Bigg Boss ಮನೆಯಲ್ಲಿ ಎಷ್ಟೇ ಆಪ್ತತೆ ಇದ್ರೂ ವೈಮನಸ್ಸು ಮೂಡಲು ಎಷ್ಟು ಹೊತ್ತು ಕೂಡ ಬೇಕಾಗುವುದಿಲ್ಲ. ಯಾವಾಗ ಯಾರು ಯಾರ ವಿರುದ್ಧ ತಿರುಗಿ ಬೀಳ್ತಾರೆ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ. ಈಗಲೂ ದೊಡ್ಡ ಮನೆಯಲ್ಲಿ ಹಾಗೆಯೇ ಆಗಿದೆ. Bhavya Gowda ಅವರು ದೊಡ್ಡ ಮನೆಯಲ್ಲಿ ಎರಡನೇ ಬಾರಿ ಕ್ಯಾಪ್ಟನ್ ಆಗಿದ್ದಾರೆ. ಅವರಿಗೆ ಕಿಚ್ಚನ ಚಪ್ಪಾಳಿಯೂ ಸಿಕ್ಕಿದೆ. ಇದೆಲ್ಲ ವಿಚಾರ ಮನೆಯವರ ತಲೆ ಕೆಡಿಸಿದಂತೆ ಕಾಣ್ತಿದೆ. ಈ ಕಾರಣಕ್ಕೆ Bhavya Gowda ಅವರು ತೆಗೆದುಕೊಂಡ ನಿರ್ಧಾರಗಳಿಂದ ಇಡೀ ಮನೆ ಹೊತ್ತಿ ಉರಿದಿದೆ. Bhavya Gowda ಹಾಗೂ ತ್ರಿವಿಕ್ರಮ್ ಮಧ್ಯೆ ತುಂಬಾನೇ ಆಪ್ತತೆ ಇದೆ. ಶೋ ಆರಂಭ ಆದಾಗಿನಿಂದಲೂ ಇವರು ಒಟ್ಟಿಗೆ ಕಾಣಿಸಿಕೊಳ್ಳುತ್ತಾ ಇದ್ದಾರೆ. ಒಬ್ಬರ ನಿರ್ಧಾರಕ್ಕೆ ಒಬ್ಬರು ಬೆಂಬಲ ಕೊಡುತ್ತಾ ಸಾಗ್ತಿದ್ದಾರೆ. ಆದ್ರೆ ಈಗ ಎಲ್ಲವೂ ಬದಲಾಗಿದೆ. ಯಾವಾಗ ಭವ್ಯ ಅವರು ಎರಡನೇ ಬಾರಿ ಕ್ಯಾಪ್ಟನ್ ಆದ್ರೂ ಅವರ ನಿರ್ಧಾರಗಳನ್ನ ತ್ರಿವಿಕ್ರಮ್ ತಿರಸ್ಕರಿಸ್ತಿದ್ದಾರೆ. Bhavya Gowda ಅವರ ಬಗ್ಗೆ ತ್ರಿವಿಕ್ರಮ್ ಕಮೆಂಟ್ ಒಂದನ್ನ ಮಾಡಿದ್ರು. ಭವ್ಯ ಚಿಕ್ಕ ಮಗು, ಈ ಕಾರಣಕ್ಕೆ ಅವರಿಗೆ ಖುಷಿ ಆಗ್ಲಿ ಅಂತ ಕ್ಯಾಪ್ಟನ್ ಮಾಡಿದ್ದಾರೆ. ಅವರನ್ನ ಮುಂದಕ್ಕೆ ಮುಂದಕ್ಕೆ ಕಳುಹಿಸಲಾಗ್ತಾ ಇದೆ ಅಂದ್ರು. ಈ ವಿಚಾರ ಭವ್ಯ ಸಿಟ್ಟಿಗೆ ಕಾರಣ ಆಗಿದೆ. Bhavya Gowda ಅವರು ಈ ಬಾರಿ ತಮ್ಮದೇ ಶ್ರಮದಿಂದ ಕ್ಯಾಪ್ಟನ್ ಆದವರು. ಹೀಗಾಗಿ ಮಾತಿನ ಮೇಲೆ ನಿಗಾ ಇರಲಿ ಅಂತ Bhavya Gowda ಅವರು ತ್ರಿವಿಕ್ರಮ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಿನ್ನೆಯ ಸಂಚಿಕೆಯಲ್ಲಿ ಭವ್ಯ ಅವರು ತೆಗೆದುಕೊಂಡ ನಿರ್ಧಾರಕ್ಕೆ ಇಡೀ ಮನೆ ಹೊತ್ತಿ ಉರಿದಿದೆ. ಅನೇಕರು ಭವ್ಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. Bhavya Gowda ಅವರು ತ್ರಿವಿಕ್ರಮ್ ಹಾಗೂ ಹನುಮಂತುಗೆ ಕಿಚನ್ ಡಿಪಾರ್ಟ್ಮೆಂಟ್ ವಹಿಸಿಕೊಟ್ರು. ಆದ್ರೆ ಈ ವಿಚಾರ ತ್ರಿವಿಕ್ರಮ್ಗೆ ಖುಷಿ ನೀಡಲಿಲ್ಲ. ಈ ಕಾರಣಕ್ಕೆ ಭವ್ಯ ಜೊತೆ ತ್ರಿವಿಕ್ರಮ್ ಮಾತಿಗೆ ಹೇಳಿದ್ರು, ನನಗೆ ಅಡುಗೆ ಮನೆ ಸೆಟ್ ಆಗಲ್ಲ, ದಯವಿಟ್ಟು ನನಗೆ ಅದನ್ನ ಬಿಟ್ಟು ಬೇರೆ ಏನಾದ್ರೂ ಕೊಡಿ, ನಾನು ಅದನ್ನ ಮಾಡಲ್ಲ, ನನಗೆ ಇಷ್ಟ ಇಲ್ಲದೆ ಇರುವುದನ್ನ ಕೊಟ್ರೆ ನಾನು ಅತ್ತ ಸುಳಿಯುವುದೂ ಇಲ್ಲ ಅಂತ ಎಚ್ಚರಿಕೆ ನೀಡಿದ್ರು. ನಾನು ಕ್ಯಾಪ್ಟನ್, ನನಗೆ ಇಷ್ಟ ಬಂದ ನಿರ್ಧಾರಗಳನ್ನ ತೆಗೆದುಕೊಳ್ತೀನಿ, ಅಡುಗೆ ಮನೆ ಹೊಸದಾಗಿದ್ರೆ ಅದನ್ನ ಕಲಿಯುವ ಪ್ರಯತ್ನ ಮಾಡಿ ಅಂತ ಭವ್ಯ ಹೇಳಿದ್ರು. Digital desk, Public Music.